মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 151. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಏಪ್ರಿಲ್ ಆರಂಭವಾಗುವಂಥ ಸಂದರ್ಭದಲ್ಲಿ ಸ್ವಾಮೀಜಿ ಈಗ ನ್ಯೂಯಾರ್ಕ್ ನಗರಕ್ಕೆ ಬಂದಿದ್ದಾರೆ. ಇಲ್ಲಿ ಅವರು ಮೇರಿ ಹೀಳಲ ಮೂಲಕ ಪರಿಚಯವಾಗಿದ್ದಂಥ ಡಾಕ್ಟರ್ ಎಗ್ಬರ್ಟ್ ಗರ್ನ್ಸೆ ದಂಪತಿಗಳ ಆಹ್ವಾನದ ಮೇಲೆ ಬಂದಿದ್ದಾರೆ. ಶೀಘ್ರದಲ್ಲೇ ಸ್ವಾಮೀಜಿಗೆ ಭಕ್ತರಾಗ್ಬಿಡ್ತಾರೆ ಇವರು ಅನ್ನೋದನ್ನು ನೋಡಿದ್ವಿ. ಅದರ ಜೊತೆ ಜೊತೆಗೆ ಡಾಕ್ಟರ್ ಗರ್ನ್ಸೆ ನ್ಯೂಯಾರ್ಕಿನ ವೈದ್ಯಕೀಯ ಪತ್ರಿಕೆಯೊಂದರ ಮುಖ್ಯ ಸಂಪಾದಕರಾಗಿದ್ದು ಯೂನಿಯನ್ ಲೀಗ್ ಕ್ಲಬ್ ಅನ್ನುವಂಥ ಪ್ರತಿಷ್ಠಿತ ಕ್ಲಬ್ಬಿನ ಸಂಸ್ಥಾಪಕರು ಆಗಿದ್ರು. ಈ ದಂಪತಿಗಳು ಸ್ವಾಮೀಜಿನ ಬಹಳ ಚೆನ್ನಾಗಿ ಪ್ರೀತಿಯಿಂದ ನೋಡಿಕೊಂಡ್ರು ಅನ್ನೋದು ನೋಡಿದ್ವಿ. ಅದರ ಜೊತೆಗೆ ಇದರ ಮೂಲಕ ನಗರದ ಇತರ ಕೆಲವು ಗಣ್ಯರ ಸ್ನೇಹ ಆದದ್ದು ಕೂಡ ಇವ್ರ ಮೂಲಕವೇ. ಹೀಗೆ ಆ ಕಾಲದ ಅತೀ ಶ್ರೀಮಂತರಲ್ಲಿ ಒಬ್ಬರಾಗಿದ್ದಂಥ ಜೆ ಗೋಲ್ಡ್ ಅನ್ನುವಂಥವನು, ಅವನ ಮಗಳಾದಂತಹ ಮಿಸ್ ಹೆಲೆನ್ ಗೋಲ್ಡ್ ಇವಳು ಕೂಡ ಇವರಲ್ಲೊಬ್ಳಾದ್ಲು. ನ್ಯೂಯಾರ್ಕಲ್ಲಿ ಈಗ ಸ್ವಾಮೀಜಿ 2 ವಾರ ಅಲ್ಲೇ ಇದ್ರು. ಅದೇ ಅವಧಿಯಲ್ಲಿ ಅವರೊಮ್ಮೆ ಯೂನಿಯನ್ ಲೀಗ್ ಕ್ಲಬ್ಬಲ್ಲಿ ಕೂಡ ಬುದ್ಧಿವಂತ ವರ್ಗವನ್ನ ಉದ್ದೇಶಿಸಿ ಮಾತನಾಡಿದ್ರು ಅನ್ನೋದನ್ನ ಗಮನಿಸ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ. ಏಪ್ರಿಲ್ 17ನೇ ತಾರೀಕಂದು ಮೆಸಾಚೆಟ್ಸ್ ಲಿನ್ ಅನ್ನುವಂತಹ ಜಾಗದಲ್ಲಿ ಸ್ವಾಮೀಜಿಯ ಭಾಷಣದ ಕಾರ್ಯಕ್ರಮ ನಿಶ್ಚಯ ಆಗಿದೆ. ಆದರೆ ಇದೇ ಸಂದರ್ಭದಲ್ಲಿ ಅಂದರೆ ಏಪ್ರಿಲ್ 14ನೇ ತಾರೀಕಿನಂದು ಅದೇ ರಾಜ್ಯದ ನಾರ್ತ್ ಆಂಟನ್ನಲ್ಲಿ ಕೂಡ ಭಾಷಣ ಕೊಡೋದಕ್ಕೆ ಆಹ್ವಾನ ಬಂದಿತ್ತು ಅಂತಾದದ್ರಿಂದ ಅವರು ನ್ಯೂಯಾರ್ಕ್ನಿಂದ ಮೊದಲು ಅಲ್ಲಿಗೆ ಹೊರಟರು. ಇಲ್ಲಿ ಸ್ವಾಮೀಜಿ 2 ಉಪನ್ಯಾಸಗಳನ್ನ ಕೊಡಬೇಕಾಗಿ ಬಂತು. ಇಲ್ಲಿನ ಪ್ರಸಿದ್ಧ ಸ್ಮಿತ್ ಕಾಲೇಜಲ್ಲಿ ಅವರ 2ನೇ ಉಪನ್ಯಾಸ ಕೂಡ ಏರ್ಪಾಟಾಗಿದೆ. ಈ ಸಾರ್ವಜನಿಕ ಉಪನ್ಯಾಸದ ನಂತರ ಸ್ವಾಮೀಜಿ ಇಳಿದುಕೊಂಡಿದ್ದಂತಹ ವಸತಿ ಗೃಹಕ್ಕೆ ನಗರದ ಅನೇಕ ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಬಂದು ಅವ್ರ ಜೊತೆಗೆ ಸಂಭಾಷಣೆ ನಡೆಸಿದ್ರು. ಇದೇ ಸಂದರ್ಭದಲ್ಲೇ ಹಾಜರಾಗಿದ್ದಂತಹ ಮಾರ್ತಾ ಬ್ರೌನ್ ಫಿಂಕೆ ಅನ್ನುವಂಥ ವಿದ್ಯಾರ್ಥಿನಿ ಅವಳು ಬರ್ಕೊಂಡಿದ್ದಂತಹ ಸ್ಮೃತಿ ಲೇಖನದಲ್ಲಿ ಈ ದೃಶ್ಯ ಹೇಗಿತ್ತು ಅನ್ನೋದನ್ನ, ಅಂದರೆ ಸ್ವಾಮೀಜಿಯನ್ನ ಭೇಟಿ ಮಾಡಿದಂಥ ದೃಶ್ಯ ಹೇಗಿತ್ತು ಅನ್ನೋದನ್ನ ತನ್ನದೇ ಆದ ಭಾಷೆಯಲ್ಲಿ ವರ್ಣಿಸಿ ಬರಿತಾಳೆ. ಅವಳು ಹೇಳೋ ಹಾಗೆ ಸ್ವಾಮೀಜಿ ಅವತ್ತು ಮಾಡಿದಂಥ ಭಾಷಣದ ವಿಷಯ ನನಗೆ ಅಷ್ಟಾಗಿ ನೆನಪಿಲ್ಲ, ಆದರೆ ಅದಾದ ನಂತರ ನಡೆದಂತಹ ಚರ್ಚೆ ಮಾತ್ರ ತುಂಬ ಚೆನ್ನಾಗಿ ನೆನಪಿದೆ. ಈ ಸಭೆಯಲ್ಲಿ ನಮ್ಮ ಕಾಲೇಜಿನ ಅಧ್ಯಕ್ಷರಾಗಿದ್ದಂತಹ ತತ್ವಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಆಗಿದ್ದಂಥ ಹಾಗೆ ಇತರ ಹಲವಾರು ಪ್ರಾಧ್ಯಾಪಕರು, ಊರಿನ ಅನೇಕ ಚರ್ಚ್ಗಳ ಧರ್ಮಾಧಿಕಾರಿಗಳು ಮುಂತಾದವರು ಎಲ್ಲರೂ ಕೂಡ ಆ ಕೋಣೆಯಲ್ಲಿದ್ದರು.
ಕೋಣೆ, ಆ ಕೋಣೆಯ ಒಂದು ಮೂಲೆಯಲ್ಲಿ ನಾವು ಕೆಲವು ಹುಡುಗಿಯರು ಇಲಿಮರಿಗಳ ಹಾಗೆ ಕುಳಿತುಕೊಂಡು ಇವರ ಮಧ್ಯೆ ಆಗ್ತಿದ್ದಂತಹ ಮಾತುಕತೆಯನ್ನ ಕಾತರತೆಯಿಂದ ಆಲಿಸ್ತಾ ಇದ್ವಿ. ಚರ್ಚೆಯ ವಿಷಯ ಕ್ರೈಸ್ತ ಧರ್ಮ. ಕ್ರೈಸ್ತ ಧರ್ಮಾಧಿಕಾರಿಗಳಿಗೆಲ್ಲ ಸೇರ್ಕೊಂಡು ಕ್ರೈಸ್ತ ಧರ್ಮ ಒಂದೇ ನಿಜವಾದ ಧರ್ಮ ಅನ್ನುವಂಥ ವಾದ ಹೂಡಿದ್ರು. ಕಪ್ಪು ಕೋಟನ್ನು ಧರಿಸಿದ್ದಂತಹ ಗಂಭೀರ ಮುಖಮುದ್ರೆಯ ಹಲವಾರು ಪಂಡಿತರು ಸ್ವಾಮೀಜಿ ಸವಾಲು ಹಾಕುವ ಹಾಗೆ ಕುಳಿತಿದ್ರು. ಈ ನಮ್ಮ ಧರ್ಮಾಧಿಕಾರಿಗಳಿಗೆ ಖಂಡಿತವಾಗಿಯೂ ಹೆಚ್ಚಿನ ಸೌಲಭ್ಯ ಇತ್ತು. ಇವ್ರಿಗಾದರೆ ನಮ್ಮ ಬೈಬಲಲ್ಲಿನ ವಿಷಯ, ಇತರ ಪಾಶ್ಚಾತ್ಯ ತತ್ವಶಾಸ್ತ್ರಗಳ ವಿಷಯ, ಹಾಗೆ ಹಲವಾರು ಕವಿಗಳ ಹಾಗೆ ಭಾಷ್ಯಕಾರರ ಕೃತಿಗಳ ವಿಷಯ ಎಲ್ಲ ಚೆನ್ನಾಗಿ ಗೊತ್ತಿತ್ತು. ಆದರೆ ಅಷ್ಟು ದೂರದ ದೇಶದಿಂದ, ಅಷ್ಟು ದೂರದ ನಾಡಿಂದ ಬಂದಿರೋ ಈ ಯುವ ಸನ್ಯಾಸಿ ಅವರು ತಮ್ಮ ಶಾಸ್ತ್ರಗಳಲ್ಲಿ ಅದೆಷ್ಟೇ ಪರಿಣಿತರಿರ್ಬೋದು, ಇಲ್ಲಿನ ಈ ಪಂಡಿತರ ಜೊತೆಗೆ ವಾದ ಮಾಡಿ ಗೆಲ್ಲೋದಕ್ಕಾದರೂ ಸಾಧ್ಯವೇನೋ ಅಂತ ಎಲ್ಲರಿಗೂ ಪ್ರಶ್ನೆ. ಆದರೆ ಫಲಿತಾಂಶ ಮಾತ್ರ ನಿಜಕ್ಕೂ ಆಶ್ಚರ್ಯಕರವಾಗಿತ್ತು ಅಂತ ಬರೀತಾಳೆ. ಹೇಳ್ತಾಳೆ, ಪಾದ್ರಿಗಳು ತಮ್ಮ ವಾದದ ಸಮರ್ಥನೆಯನ್ನ ಬದಲಿಸಿಕೊಂಡು ಬೈಬಲ್ಲಿನ ಮಾತುಗಳಿಗೆ ಪ್ರತಿಯಾಗಿ ಸ್ವಾಮೀಜಿ ಅದೇ ಬೈಬಲ್ಲಿನ ತದ್ವಿರುದ್ಧ ಅರ್ಥದ ಸಾಲುಗಳನ್ನು ಉದ್ಧರಿಸಿದ್ರು. ಅಲ್ದಲೆ ತಮ್ಮ ವಾದಕ್ಕೆ ಬೆಂಬಲವಾಗಿ ಅವರು ಧಾರ್ಮಿಕ ವಿಷಯಗಳ ಬಗ್ಗೆ ಬರೆದಿರುವಂಥ ಆಂಗ್ಲ ತತ್ವಶಾಸ್ತ್ರಜ್ಞರನ್ನ, ಕವಿಗಳನ್ನ ಉದ್ಧರಿಸಿದ್ರು. ಆಂಗ್ಲ ಕವಿಗಳ ಕೃತಿಗಳೆಲ್ಲದನ್ನ ಕೂಡ ಸ್ವಾಮೀಜಿ ಆಮೂಲಾಗ್ರವಾಗಿ ತಿಳಿದುಕೊಂಡಾಗೆ ನನಗೆ ಭಾಸವಾಯಿತು. ಆದರೆ ನನ್ನ ಬೆಂಬಲ ನಮ್ಮವರ ಪರವಾಗಿ ಇರಬೇಕು ಅಲ್ವೇನೋ? ಸ್ವಾಮೀಜಿ ಅತ್ಯಂತ ಉದಾರ ಧಾರ್ಮಿಕ ವಿಚಾರಗಳೆಲ್ಲದನ್ನ ಕೇಳಿ ನನಗೆ ಒಂದು ಬಗೆಯ ಸ್ವಚ್ಛಂದ ವಾತಾವರಣದಲ್ಲಿ ವಿಹರಿಸಿದ ಹಾಗಾಗ್ಬಿಡ್ತು. ನನ್ನ ಸುಪ್ತ ಭಾವನೆಗಳೇ ಅವರ ಮಾತುಗಳಲ್ಲಿ ಪ್ರತಿಧ್ವನಿತವಾದದ್ರಿಂದ ಹಾಗನ್ಸಿರಬಹುದೇ ಅಂತ ಅನ್ಕೊಂಡೆ. ಅಥವಾ ಅವರ ಐಂದ್ರಜಾಲಿಕ ವ್ಯಕ್ತಿತ್ವದ ಪ್ರಭಾವನೂ ಇರ್ಬೋದೇ? ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ. ಆದರೆ ಅವರಿಗೆ ಸಂದಂಥ ವಿಜಯ ನನ್ನದೂ ಅನ್ನೋಷ್ಟರ ಮಟ್ಟಿಗೆ ನನಗೆ ಖುಷಿಯಾಯಿತು. ಅಲ್ದಲೆ ಅವತ್ತಿನ ಆ ಸ್ವಾಮೀಜಿಯವರ ವಿಜಯದ ಆನಂದ ಇವತ್ತಿಗೂ ಕೂಡ ನನ್ನ ಎದೆಯಲ್ಲಿ ಹಸಿರಾಗಿರುವುದನ್ನು ನಾನು ಭಾವಿಸಬಲ್ಲೆ ಅಂತ ಬರೀತಾಳೆ ಈಕೆ. ಏಪ್ರಿಲ್ 14ರ ಸಂಜೆ ಸ್ವಾಮೀಜಿ ನಾರ್ಥಾಂಪ್ಟನ್ನ ಪುರಭವನದಲ್ಲಿ ಮಾತನಾಡಿದ್ರು. ಅವತ್ತಿನ ಭಾಷಣದಲ್ಲಿ ಸ್ವಾಮೀಜಿ ಜಗತ್ತಿನ ವಿವಿಧ ಜನಾಂಗಗಳು ಮೈಬಣ್ಣದಲ್ಲಿ, ಧರ್ಮ, ಸಂಸ್ಕೃತಿ, ಭಾಷೆಗಳಲ್ಲಿ ಸ್ವಲ್ಪ ಸ್ವಲ್ಪ ವಿಭಿನ್ನವಾಗಿರಬಹುದು ಅಂತಾದರೂ ಕೂಡ ವಾಸ್ತವಿಕವಾಗಿ ಅವೆಲ್ಲವೂ ಕೂಡ ಪರಸ್ಪರ ಹತ್ತಿರದ ಬಂಧುಗಳೇ ಅನ್ನುವಂಥದ್ದು ಸಾಬೀತು ಮಾಡಿಬಿಟ್ರು. ನಂತರ ಅವರ ಹಿಂದೂಗಳ ಹಾಗೂ ಐರೋಪ್ಯರ ಸಂಪ್ರದಾಯಗಳನ್ನು ಹೋಲಿಸಿ ಮಾತನಾಡಿದ್ರು. ನಂತರ ಅವರು ಅತಿ ವಿಲಾಸದ ಬೆನ್ನಟ್ಟಿರುವಂತಹ ಪಾಶ್ಚಾತ್ಯರ ರಾಷ್ಟ್ರೀಯ ದುರ್ಗುಣಗಳೆಲ್ಲದನ್ನ ಪ್ರಸ್ತಾಪಿಸಿ ಆ ಬಗ್ಗೆ ಪಾಶ್ಚಾತ್ಯರಿಗೆ ಛೀಮಾರಿ ಹಾಕಿದ್ರು. ಮಾರನೇ ದಿನ ಆ ಊರಿನ ನಾರ್ಥಾಂಟನ್ನ ಡೈಲಿ ಹೆರಾಲ್ಡ್ ಅನ್ನುವಂಥ ಪತ್ರಿಕೆ ಸ್ವಾಮೀಜಿಯ ಭಾಷಣದ ಹಲವಾರು ಅಂಶಗಳನ್ನು ಪ್ರಸ್ತಾಪ ಮಾಡ್ತು. ಮುಖ್ಯವಾಗಿ ನೋಡೋದಾಯಿತು ಅಂದರೆ ಯುರೋಪ್ ಹಾಗೆ ಅಮೆರಿಕದ ಶ್ರೀಮಂತ ವರ್ಗಗಳ ಡಾಲರ್ ಜಾತಿಯ ವಿನಾಶಕಾರಿ ಬುದ್ಧಿಯ ಬಗ್ಗೆ ಸ್ವಾಮೀಜಿಯ ಟೀಕೆ ತುಂಬ ಸಮರ್ಪಕವಾಗಿತ್ತು. ಹೀಗೆ ಹೇಳ್ತಾ ಆ ಪತ್ರಿಕೆ ಇಷ್ಟೆಲ್ಲ ವಿಚಾರವನ್ನು ತಿಳಿಸ್ತು. ಅದೇ ಪತ್ರಿಕೆಯ ಸಂಪಾದಕೀಯ ಒಂದು ಭಾಗ ಹೀಗಿತ್ತು. ಸಾವಿರಾರು ವರ್ಷಗಳ ಇತಿಹಾಸವಿರುವಂತಹ ಹಿಂದೂ ಜನಾಂಗದ ಬೌದ್ಧಿಕ, ನೈತಿಕ ಹಾಗೆ ಆಧ್ಯಾತ್ಮಿಕ ಸಂಸ್ಕೃತಿಯ ಫಲವಾದಂತಹ ಪ್ರಖರ ಜ್ಯೋತಿಯನ್ನು ನೋಡೋದಕ್ಕೆ ಇಚ್ಛಿಸುವಂತಹ ಬುದ್ಧಿವಂತನು, ಸಮದೃಷ್ಟಿ ಉಳ್ಳವನು ಆದಂತಹ ಯಾವ ಅಮೆರಿಕನ್ನನ್ನು ಕೂಡ ವಿವೇಕಾನಂದರನ್ನ ನೋಡುವ ಹಾಗೆ ವಿವೇಕಾನಂದರ ಮಾತುಗಳನ್ನು ಕೇಳುವಂತಹ ಅವಕಾಶವನ್ನ ಕಳೆದುಕೊಳ್ಬಾರದು ಅಂತ ಬರೆದಿತ್ತು. ಅದರ ಜೊತೆಗೆ ಹೇಳುತ್ತೆ, ಅವರದ್ದೇ ಹೋಲಿಸಿ ನೋಡಿದ್ರೆ ನಮ್ಮ ಇತಿಹಾಸ ಕೂಡ ತೀರ ಇತ್ತೀಚಿನದ್ದು ಅನ್ನೋದನ್ನ ನಾವಿಲ್ಲಿ ನೆನ್ಪಿಟ್ಕೊಳ್ಬೇಕು ಅಂತ ಆ ಪತ್ರಿಕೆ ಬರೀತು. ನಾರ್ತ್ ಆಂಟೆನ್ನಿಂದ ಸ್ವಾಮೀಜಿ ಲಿನ್ ಅನ್ನುವಂತಹ ಇಂಡಸ್ಟ್ರಿಯಲ್ ಸಿಟಿ ಅಂದರೆ ಕೈಗಾರಿಕಾ ಪಟ್ಟಣಕ್ಕೆ ಈಗ ಸ್ವಾಮೀಜಿ ಬಂದಿದ್ದಾರೆ. ಇಲ್ಲಿ ಸ್ವಾಮೀಜಿ ಶ್ರೀಮತಿ ಫ್ರಾನ್ಸಿಸ್ ಬ್ರೀಡ್ ಅನ್ನೋಳ ಅತಿಥಿಯಾಗಿ ಉಳ್ಕೊಂಡ್ರು. ಈಕೆ ಈ ಊರಿನ ನಾರ್ತ್ ಶೋರ್ ಕ್ಲಬ್ ಅನ್ನೋದರ ಅಧ್ಯಕ್ಷೆಯಾಗಿದ್ಲು. ಹಾಗೆ ಅದರ ಜೊತೆ ಜೊತೆಗೆ ಈ ಕ್ಲಬ್ನ ಸದಸ್ಯರಾಗಿ ಸ್ವಾಮೀಜಿ ಭಾರತೀಯ ಸಂಪ್ರದಾಯಗಳು ಹಾಗೂ ರೀತಿ ನೀತಿಗಳು ಅನ್ನೋ ವಿಷಯದ ಬಗ್ಗೆ ಮಾತನಾಡಿದ್ರು. ಯಾವತ್ತಿನ ಹಾಗೆ ಸ್ವಾಮೀಜಿ ಭಾರತದ ಬಗ್ಗೆ ವಿಚಿತ್ರವಾದ ಪ್ರಶ್ನೆಗಳ ಸುರಿಮಳೆಯನ್ನ ಈ ಜಾಗದಲ್ಲಿ ಎದುರಿಸಬೇಕಾಗಿ ಬಂತು. ಭಾರತದಲ್ಲಿ ತಾಯಂದರೇ ತಮ್ಮ ನವಜಾತ ಶಿಶುಗಳನ್ನ ಮೊಸಳೆ ಬಾಯಿಗೆ ಕೊಡ್ತಾರಂತೆ, ಹೌದೇ ಅನ್ನುವಂಥ ಪ್ರಶ್ನೆ. ಜಗನ್ನಾಥನ ರಥದ ಅಡಿಗೆ ಬಿದ್ದು ನೂರಾರು ಜನ ಸಾಯ್ತಾರಂತಲ್ಲ ಸ್ವಾಮೀಜಿ? ಇಂಥ ಪ್ರಶ್ನೆಗಳಿಗೆ ಸ್ವಾಮೀಜಿ ಕೆಲವು ಸಲ ಹಾಸ್ಯವಾಗಿ ಮತ್ತೆ ಕೆಲವು ಸಲ ವ್ಯಂಗ್ಯವಾಗಿ ಉತ್ತರಿಸ್ತಾ ಇದ್ರು. ಭಾರತದಲ್ಲಿ ವಿಧವೆಯರನ್ನ ಜೀವ ಸಹಿತ ಸುಡ್ತಾರಂತೆ, ಹೌದೇ ಅನ್ನುವಂಥ ಪ್ರಶ್ನೆಗೆ ಉತ್ತರವಾಗಿ ಸ್ವಾಮೀಜಿ ಸತಿ ಪದ್ಧತಿಯ ಆರಂಭ ಹಾಗೆ ಬೆಳವಣಿಗೆಯ ಬಗ್ಗೆ ಸೂಕ್ಷ್ಮವಾಗಿ ಆದರೆ ಸ್ಪಷ್ಟವಾಗಿ ತಿಳಿ ಹೇಳ್ತಿದ್ರು. ಆದರೆ ಕೆಲವು ಸಲ ನಾವು ಯಾವತ್ತಿಗೂ ಮಾಟಗಾತಿಯರನ್ನ ಸುಡ್ಲಿಲ್ಲ ಅಂತ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನು ಕೊಡ್ತಿದ್ರು.
ಮಾಟಗಾತಿಯರನ್ನ ಅಥವಾ ಹಾಗಂತ ಆಪಾದಿಸಲ್ಪಟ್ಟಿರುವಂಥವ್ರನ್ನ ಜೀವಸಹಿತವಾಗಿ ಸುಡೋದು ಕ್ರೈಸ್ತರ ಹಳೆಯ ಸಂಪ್ರದಾಯ ಆಗಿತ್ತು. ಹಾಗಾಗಿ ಅಂಥ ಉದಾಹರಣೆನ ಕೊಟ್ಟು ಅವರಿಗೆ ಅರ್ಥ ಮಾಡಿಸಿದ್ರು. ಹೀಗೆ ಸ್ವಾಮೀಜಿ ಸಭಿಕರಿಗೆ ಅವರ ಪ್ರಶ್ನೆಯ ಹಿಂದೆ ಅಡಕವಾಗಿದ್ದಂತಹ ಮೌಢ್ಯವನ್ನ ಎತ್ತಿ ಎತ್ತಿ ತೋರಿಸಿದ್ರು ಈ ಜಾಗದಲ್ಲಿ. ಲಿನ್ನಿಂದ ಕೇವಲ 10 ಮೈಲಿ ದೂರದ ಬಾಸ್ಟನ್ ನಗರಕ್ಕೆ ಸ್ವಾಮೀಜಿ ಈಗ ಮತ್ತೆ ಭೇಟಿ ಕೊಡ್ತಾ ಇದ್ದಾರೆ. ತಮ್ಮ ಆತ್ಮೀಯ ಆದರೆ ಗೌರವಾನ್ವಿತ ಸ್ನೇಹಿತರಾಗಿದ್ದಂತಹ ಪ್ರೊಫೆಸರ್ ಜಾನ್ ಹೆನ್ರಿ ರೈಟ್ ಅವರನ್ನ ಕಂಡು ಮನಸಾರೆ ಮಾತನಾಡಿದ್ರು. ಅಲ್ಲದೆ ಇನ್ನು ಅನೇಕ ಹೊಸ ಸ್ನೇಹಿತರನ್ನ ಸಂಪಾದಿಸ್ಕೊಂಡ್ರು. ಬಾಸ್ಟನ್ನಿನ ಸಮಾಜ ಹಾಗೆ ಪತ್ರಿಕೆಗಳು ಸ್ವಾಮೀಜಿಯನ್ನ ಆದರದಿಂದ ಸ್ವಾಗತಿಸ್ತು. ಇಲ್ಲಿ ಕೂಡ ಅನೇಕ ಭಾಷಣಗಳನ್ನು ಕೊಡೋ ಹಾಗೆ ಅವರಿಗೆ ಆಹ್ವಾನಗಳು ಬಂತು. ಆದರೆ ಈ ಭಾಷಣ ಕೊಡುವಂಥ ಕೆಲಸದ ಬಗ್ಗೆ ಮತ್ತೆ ಅವರಿಗೆ ಜಿಗುಪ್ಸೆ ಉಂಟಾಯಿತು. ಜೊತೆ ಜೊತೆಗೆ ಅಮೆರಿಕಾದ ಜನರಲ್ಲಿ ಆಧ್ಯಾತ್ಮಿಕ ಜಾಗೃತಿಯನ್ನು ಉಂಟು ಮಾಡಬೇಕು ಅನ್ನುವಂತಹ ಬಲವಾದ ಇಚ್ಛೆ ಉಂಟಾಗಿ ಅವರ ಜಿಗುಪ್ಸೆಯ ಭಾವ ಕೊಚ್ಚಿ ಹೋಯಿತು. ಹೇಲ್ ಸಹೋದರಿಯರಲ್ಲಿ ಒಬ್ಳಾಗಿದ್ದಂಥ ಇಸಾಬೆಲ್ಲಾ ಮೆಕ್ಲಿಂಡಿಗೆ ಅವರು ಸಾಂದರ್ಭಿಕವಾಗಿ ಒಂದು ಕಡೆ ಬರೆದು ಹೇಳ್ತಾರೆ, ನನಗೆ ಈ ಬಾಸ್ಟನ್ನಿನ ಹಣ ಸಂಪಾದನೆ ಆಯಿತು ಅನ್ನೋ ನಿರೀಕ್ಷೆ ಇಲ್ಲ, ಆದರೂ ನನ್ನಿಂದ ಸಾಧ್ಯವಾಗುತ್ತೆ ಅನ್ನೋದಾದರೆ ನಾನು ಈ ಅಮೆರಿಕನ್ನರ ಮೆದುಳನ್ನು ಮುಟ್ಟಿ ಅಲ್ಲೊಂದು ಉತ್ಕ್ರಾಂತಿಯನ್ನು ಮಾಡಬೇಕು ಅಂತ ಇದ್ದೀನಿ ಅಂತ. ಆದರೂ ಬಾಸ್ಟನ್ನಿಗೆ ಹಿಂದಿರುಗೋದಕ್ಕೆ ಮುಂಚೆ ಸ್ವಾಮೀಜಿ ಅಮೆರಿಕಾದ ಅತಿ ಮುಖ್ಯ ನಗರವಾಗಿದ್ದಂಥ ನ್ಯೂಯಾರ್ಕ್ ಅನ್ನುವಂಥ ಜಾಗದಲ್ಲಿ ಅನೇಕ ಸಾರ್ವಜನಿಕ ಭಾಷಣಗಳನ್ನ ಮಾಡಿದ್ರು. ಇದೇ ದಿನಗಳಲ್ಲಿ ಸ್ವಾಮೀಜಿ ಅನೇಕ ಹೊಸ ವ್ಯಕ್ತಿಗಳ ಪರಿಚಯ ಆಯಿತು. ಮುಂದೆ ನ್ಯೂಯಾರ್ಕ್ ನಗರದಲ್ಲಿ ವೇದಾಂತ ಸೊಸೈಟಿಯನ್ನ ಸ್ಥಾಪನೆ ಮಾಡುವಾಗ ನೆರವಾಗಿದ್ದಂಥ Miss Mary Phillips, Shrimati Arthur Smith, ಪ್ರಸಿದ್ಧ ಸಂಗೀತಗಾರ್ತಿ ಮಿಸ್ MR ಥಾರ್ಬೆಸ್ ಅನ್ನುವಂಥ ಮೊದಲಾದವರು ಇದೇ ಸಂದರ್ಭದಲ್ಲಿ ಸ್ವಾಮೀಜಿಯ ಸಂಪರ್ಕಕ್ಕೆ ಬಂದರು. ಮೇ 7ನೇ ತಾರೀಕಿನಂದು ಸ್ವಾಮೀಜಿ ಬಾಸ್ಟನ್ನಿಗೆ ಮರಳಿ ಜಗತ್ಪ್ರಸಿದ್ಧವಾಗಿದ್ದಂಥ ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಅದರ ಆಶ್ರಯದಲ್ಲಿ ಮಾತನಾಡಿದ್ರು. ಹಾರ್ವರ್ಡ್ ವಿಶ್ವವಿದ್ಯಾಲಯದಲ್ಲಿ ಸ್ವಾಮೀಜಿಯ ಭಾಷಣ ಅತ್ಯಂತ ಪ್ರಸಿದ್ಧಿಯನ್ನು ಪಡ್ಕೊಳ್ತು. ಅವರು ಭಾರತದಲ್ಲಿನ ತಮ್ಮ ಉದ್ದೇಶಿತ ಕಾರ್ಯಕ್ಕಾಗಿ ಬೆವರುಳಿಸಿ ದುಡಿತಾ ಇದ್ರು ಅಂತಾದರೂ ಕೂಡ ತಮ್ಮಲ್ಲಿಗೆ ದೇಹಿ ಅಂತ ಬಂದವ್ರಿಗೆ ನೆರವಾಗ್ತಿರ್ಲಿಲ್ಲ. ಹೀಗೆ ನೆರವನ್ನ ನೀಡಿ ನೆರವನ್ನ ಬೇಡಿ ಅಲ್ಲಿನ ನರ್ಸರಿ ಶಾಲೆಯ ಮೇಲ್ವಿಚಾರಕರು ಅಲ್ಲಿದ್ದವ್ರಿಗೆ ಅಲ್ಲಿಗೆ ಬಂದಾಗ ಸ್ವಾಮೀಜಿ ಅದಕ್ಕೊಪ್ಪಿಕೊಂಡು 2 ಸಹಾಯಾರ್ಥ ಉಪನ್ಯಾಸಗಳನ್ನ ಕೂಡ ಕೊಟ್ಟರು. ಹೀಗೆ ಸ್ವಾಮೀಜಿ ತಮ್ಮ ಕಾರ್ಯೋದ್ದೇಶದ ಸಾಧನೆಗಾಗಿ 1893ರ ಸೆಪ್ಟೆಂಬರಿಂದ ಹಿಡಿದು ಮರು ವರ್ಷದ ಮೇ ತಿಂಗಳವರೆಗೂ ಅವಿರತವಾಗಿ ದುಡಿದ್ರು. ಮೇ ತಿಂಗಳ ಜೊತೆಗೆ ಅಮೆರಿಕಾದಲ್ಲಿ ಸೆಕೆಗಾಲ ಪ್ರಾರಂಭ.
ಉರಿಯುವಂತಹ ಧಗೆಯನ್ನು ತಡೆದುಕೊಳ್ಳೋದಕ್ಕೆ ಸಾಧ್ಯವಾಗ್ದಲೇ ನಗರವಾಸಿಗಳಲ್ಲಿ ಬಹುತೇಕ ಜನ ಹಳ್ಳಿಗಳ ತೋಟದ ಮನೆಗಳಿಗೆ ಇಲ್ಲ ಅಂದರೆ ಸಮುದ್ರದ ತೀರಕ್ಕೆ ಹೊರಟು ಬಿಡ್ತಾರೆ. ಹಾಗಾಗಿ ಸ್ವಾಮೀಜಿ ಈಗ ತಮ್ಮ ಭಾಷಣ ಪ್ರವಾಸವನ್ನ ತತ್ಕಾಲಕ್ಕೆ ನಿಲ್ಲಿಸಬೇಕಾಗಿ ಬಂತು. ಅವರು ಈಗ ಶಿಕಾಗೋಗೆ ಹೋಗಿ ತಮ್ಮ ನೆಚ್ಚಿನ ಹೇಲ್ ಕುಟುಂಬದ ಮನೆಯಲ್ಲಿ ಜೂನ್ 28ರವರೆಗೆ ಉಳಿದುಕೊಳ್ತಾರೆ. ಇಲ್ಲಿಗೆ ಈ ಅಧ್ಯಾಯ ಪೂರ್ಣಗೊಳ್ಳುತ್ತೆ. ಮುಂದಿನ ಅಧ್ಯಾಯ, ಅಧ್ಯಾಯ 16, ವಿರೋಧದ ಚಕ್ರವ್ಯೂಹದಲ್ಲಿ. ಜಯರಾಮಕೃಷ್ಣ.